ನಾವು ಯಾವ ಮಾಧ್ಯಮದವ್ರನ್ನೂ ಎದುರಿಸಿಲ್ಲ, ಬೆದರಿಸಿಲ್ಲ, ಅವ್ರ ಕಣ್ ಕಟ್ಟಿಲ್ಲ. ನಿಮ್ಮನ್ನೆಲ್ಲ ಎದುರಿಸಿ ಬೆದರಿಸಿ ಭಯದಲ್ಲಿ, ಭಯದ ವಾತಾವರಣದಲ್ಲಿ ನೀವು ಬರೀಬೇಕು, ಭಯದ ವಾತಾವರಣದಲ್ಲಿ ನೀವು ಟಿ ವಿ ಚಾನಲ್ಗಳಲ್ಲಿ ತೋರಿಸ್ಬೇಕು. ಇವುಗಳನ್ನೆಲ್ಲ ಸ್ಕ್ರಿಪ್ಟ್ ರೆಡಿ ಮಾಡಿ ನಿಮಗೆ ಕೊಡ್ತಾ ಇರೋರೇ ಬಿ ಜೆ ಪಿ ಅಣ್ತಮ್ಮಂದರು. ಇದನ್ನು ಸಿ ಟಿ ರವಿಯಿಂದ ನಿರೀಕ್ಷೆ ಮಾಡೇ ಇದ್ವಿ ನಾವು. ಯಾಕಂದರೆ ಅವರು R S S ಮೂಸೆಯಿಂದ ಬೆಳೆದು ಬಂದವರೇ. ಅವ್ರಿಗೆ ಈ ದೇಶದ ಘನತೆ, ಈ ದೇಶದ ಸಂಸ್ಕೃತಿ, ಈ ದೇಶದ ಇತಿಹಾಸ ಯಾವುದು ಗೊತ್ತಿಲ್ಲದೆ ಇರೋ ಮೂರ್ಖರವರು. ಇಂಥ ಮೂರ್ಖರಿಂದ ನಾವೇನು ಒಳ್ಳೇದು ನಿರೀಕ್ಷೆ ಮಾಡೋಣ? ಯಾರು ದಬ್ಬಾಳಿಕೆ ಮಾಡಿಲ್ಲ. ಈ ಸರ್ಕಾರ ಜನಗಳಿಗಾಗಿರೋ ಸರ್ಕಾರ, ಅವ್ರಿಗೆ ಜನಗಳಿಗಾಗಿರೋ ಸರ್ಕಾರ ಬೇಕಿಲ್ಲ. ಶ್ರೀಮಂತರು, ಅದಾನಿ, ಅಂಬಾನಿ ಇಂಥವರಿಂದ ಅವ್ರು ಆಡಳಿತ ಮಾಡಬೇಕಾಗಿರ್ತಕ್ಕಂಥ ಪರಿಸ್ಥಿತಿಲಿದ್ದಾರೆ. ಇದನ್ನ ಹೆಚ್ಚಿಗೆ ಜನ ಕ್ಷ ಕ್ಷಮಿಸಲ್ಲ. ಸಿ ಟಿ ರವಿ ಅವ್ರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಸಿ ಟಿ ರವಿ ಅವರೇ, ನೀವು ನಾವು ಕಟ್ಸಿದ ಶಾಲೆಯಲ್ಲಿ ಓದಿರೋದು, ನಾವು ಕೊಟ್ಟ ಸಿಲೆಬಸ್ ಓದಿರೋದು, ನಮಗೆ ಪಾಠ ಹೇಳಕ್ ಬರಬೇಡ್ರಿ. ಅದನ್ನ ಚಿಕ್ಕಮಗಳೂರಲ್ಲಿ ಇಟ್ಕೊಳ್ಳಿ ದಯಮಾಡಿ.
ಸರ್, ಸಿ ಟಿ ರವಿ ಅವರ ಒಂದು ಹಿಟ್ ಅಂಡ್ ರನ್ ಕೇಸನ್ನು ಸಹ ಕಲಾಪದಲ್ಲಿ ಪ್ರಸ್ತಾಪ ಮಾಡಿದ್ರು. ಆ ವಿಚಾರದಲ್ಲಿ
ಏನದು?
Hit and run
ಹೈವೇಲಿ ಗುದ್ಕೊಂಡು ಹೋಗಿರೋ ಕಾರ್.
ಕುಡಿದು ಕುಡಿದು ಮತ್ತಿನಲ್ಲಿ ಸಿ ಟಿ ರವಿ.
ಸಿ ಟಿ ರವಿ ಅವ್ರ ಇತಿಹಾಸನ ಈ ರಾಜ್ಯದ ಜನ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಅದನ್ನ ಹೆಚ್ಚಿಗೆ ಎಕ್ಸ್ಪೋಸ್ ಮಾಡೋ ಅಗತ್ಯ ಇಲ್ಲ. ಸಿ ಟಿ ರವಿ ಏನು ಅಂತೇಳಿ ಚಿಕ್ಕಮಗಳೂರು ಜನ ಮನೆಗೆ ಕಳಿಸೇ ತೋರಿಸ್ಬಿಟ್ಟಿದ್ದಾರೆ. ಅಧಿಕಾರ ಇಲ್ಲದೆ ಅವರು ಒಂದು ದಿನಾನೂ ನಿದ್ದೆ ಮಾಡಲ್ಲ. ಅದಕ್ಕಾಗಿ ಮೇಲ್ಮನೆಗೆ ಬಂದಿದ್ದಾರೆ. ಮೇಲ್ಮನೆಯಲ್ಲಿ ಅವರು ಆಡಬಾರ್ದು ಆಟಗಳು ಆಡ್ತಿದ್ದಾರೆ. ಒಂದು ಹೆಣ್ಣು ಮಗುಗೆ ಗೌರವ ಕೊಡದೇ ಇರೋ ಇವರು ಈ ರಾಜ್ಯದಲ್ಲಿ ಮತ್ತೆ ತನ್ನ ಮನೆಯಲ್ಲಿ ಹೆಣ್ಣು ಮಕ್ಳಿಗೆ ಎಷ್ಟು ಫ್ರೀಡಮ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಈ ಘಟನೆಯಿಂದಾನೇ ಗೊತ್ತಾಗ್ತದೆ. ಸಿ ಟಿ ರವಿ ಅವ್ರಿಗೆ ಶೋಭೆ ತರೋ ವಿಚಾರ ಅಲ್ಲ ಇದು.